ಮನೆ ಕಟ್ಟೋಕ್ಕಾಗ್ತಾ ಇಲ್ಲ ಅನ್ನೋರು ಕೂಡ ಮನೆ ನಮಗಾಗಬೇಕು, ಬೇಗ ಮನೆ ಮಾಡಬೇಕು, ನಮಗೆ ಸೈಟ್ ತಗೊಂಡು ನಾವು ಮನೆ ಕಟ್ಟಬೇಕು ಅಂತ ತುಂಬ ಜನ ಕಷ್ಟಪಟ್ಟು ದುಡಿತಾ ಇರ್ತೀರಿ. ಅಂಥವರೆಲ್ಲರೂ ಕೂಡ ನಾನು ಹೇಳ್ಕೊಟ್ಟಿರೋಂತಹ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ. ಮೊದಲನೇದಾಗಿ ಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ. ಎರಡನೇದಾಗಿ ಸುಬ್ರಹ್ಮಣ್ಯೇಶ್ವರನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ದಂಡಪಾಣಿಯಾಗಿರ್ತಕ್ಕಂತಹ ಸುಬ್ರಹ್ಮಣ್ಯೇಶ್ವರ ನಮಗೆ ಈ ಒಂದು ಪೂರ್ವಜನ್ಮದ ಸುಕೃತದ ಸೌಭಾಗ್ಯದ ಋಣವನ್ನು ಕೊಡ್ತಾನೆ. ಕೆಟ್ಟ ಋಣವನ್ನು ಹರಿಸ್ತಾನೆ, ಹಾಗೆ ಸುಕೃತದ ಋಣವನ್ನು ಕೊಡ್ತಾನೆ. ಒಳ್ಳೆಯ ನೆಮ್ಮದಿಯ ಜೀವನ ನಡೆಸುವಂಥದ್ದನ್ನು ಕೊಡೋದಕ್ಕೆ ಸುಬ್ರಹ್ಮಣ್ಯೇಶ್ವರ. ಹಾಗೆ ನಾಗದೇವರು ಈ ಭೂಮಂಡಲವನ್ನು ಹೊತ್ತು ತಿರುಗ್ತಾ ಇರುವಂಥವನು ಆದಿಶೇಷ. ಆದಿಶೇಷನನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಷಷ್ಠಿ ಪೂಜೆ ಬಹಳ ವಿಶೇಷವಾಗಿರುವಂಥದ್ದು. ಮಾಘ ಮಾಸ, ಕಾರ್ತೀಕ ಮಾಸ ಮತ್ತು ವೈಶಾಖ ಮಾಸ ಬಹಳ ವಿಶೇಷವಾದ ಮಾಸಗಳು. ಈ ಸಂದರ್ಭದಲ್ಲಿ ಷಷ್ಠಿ ಪೌರ್ಣಮಿಯಾದ ನಂತರ ಆರನೇ ದಿನ ಬರುವಂಥದ್ದನ್ನು ಷಷ್ಠಿ ಅಂತ ಹೇಳಿ ಕರಿತೀವಿ. ನಾಳೆ ಮಾಘ ಶುದ್ಧ ಷಷ್ಠಿ, ಕುಮಾರ ಷಷ್ಠಿ, ಸ್ಕಂದ ಷಷ್ಠಿ ಅಂತೆಲ್ಲ ಹೇಳ್ತಾರೆ. ಈ ಸಂದರ್ಭದಲ್ಲಿ ನಾಗರಕಲ್ಲಿಗೆ ಹೋಗಿ ಪಾಕೆಟ್ ಹಾಲು ತೊಗೊಂಡು ಸಾಕಷ್ಟು ಜನನ ನೋಡ್ತಾ ಇರ್ತೀನಿ. ಪಾಕೆಟಲ್ಲಿ ಹಾಲು ತೊಗೊಂಡು ಹೋಗ್ತೀರಿ, ಆ ಹಾಲು ಪಾಕೆಟ್ನ ಹೀಗೆ ಕೈಯಲ್ಲಿ ಕಟ್ ಮಾಡಿ ಪಾಕೆಟ್ನೇ ಹೀಗೆ ಬಿಡ್ತೀರಿ ನಾಗಪ್ಪನಿಗೆ. ನೀವು ಹಾಗೆ ಪಾಕೆಟಲ್ಲಿ ಹಾಲು ಕುಡ್ಕೊಳ್ಳಿ, ಯಾಕೆ ಕುಡಿಯಲ್ಲ, ಲೋಟದಲ್ಲಿ ಯಾಕೆ ಕುಡಿತೀರಾ ಅಲ್ವಾ? ಒಂದು ಶಿಸ್ತು ಬೇಕು, ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಶಿಸ್ತು ಬೇಕು. ಹಾಲು ಸುರಿದು ಬಿಡೋದು, ಅದೇ ಅರ್ಶಿನ ಕುಂಕುಮ ಎರಚ್ಬಿಡೋದು, ಸೀದಾ ಕರ್ಪೂರ ಹಚ್ಬಿಡೋದು, ಮನೆಗೆ ಬಂದ್ಬಿಡೋದು. ನಾವು ಹಾಲು ಸುರ್ಕೊಂಬಿಟ್ಟು ಮೈ ಮೇಲೆ ಹಾಗೆ ಇರ್ತೀವ? ಯೋಚನೆ ಮಾಡಬೇಕಲ್ವ? ಒಂದು ಶಿಸ್ತು ಬೇಕಲ್ವ, ಒಂದು ಶುದ್ಧಿ ಬೇಕಲ್ವ? ಹೋಗಿ ಪೂಜೆ ಮಾಡುವಾಗ ಒಂದು ಪಾತ್ರೆಯಲ್ಲಿ ಹಾಲನ್ನು ತೊಗೊಂಡು ಹೋಗಿ, ಬರೀ ಹಾಲನ್ನು ಪೂಜೆ ಮಾಡಬಾರ್ದು. ಯಾವತ್ತು ಬರೀ ಹಾಲು ಹಾಕೋದು ಅನ್ನೋದು ನಿಮಗೂ ಗೊತ್ತಿರತ್ತೆ, ಎಲ್ಲರೂ ಮಾಡ್ತಾ ಇರ್ತೀರಿ. ಹಾಲಿಗೆ ಒಂದು ಚೂರು ತುಪ್ಪವನ್ನು ಹಾಕ್ಕೊಂಡು ತೊಗೊಂಡು ಹೋಗಿ ಆ ನಾಗಪ್ಪನಿಗೆ ಭಕ್ತಿಯಿಂದ ಮೊದಲು ನೀರು ಹಾಕಿ ಪೂರ್ತಿ ಆ ವಿಗ್ರಹವನ್ನು ಮುಟ್ಟಿ ಪ್ರಾರ್ಥನೆ ಮಾಡ್ಕೊಳ್ಳೆಪ್ಪ, ನೀನು ಬಂದಿದ್ಯಾ, ನೀನು ಶಾಂತನಾಗಿ ನನ್ನನ್ನು ಆಶೀರ್ವಾದ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ಹಾಲು ತುಪ್ಪ ಹಾಕಿ, ಆಮೇಲೆ ಮತ್ತೆ ನೀರು ಹಾಕಿ ಶುದ್ಧಿ ಮಾಡಿ ಅರಿಶಿನ ಕುಂಕುಮ ಹಚ್ಚಿ, ಆ ನಂತರ ನೀವೇನು ನೈವೇದ್ಯ ತೊಗೊಂಡು ಹೋಗ್ತೀರೋ, ಹಣ್ಣು ತೊಗೊಂಡು ಹೋಗ್ತೀರೋ, ಕಾಯಿ ತೊಗೊಂಡು ಹೋಗ್ತೀರೋ ಅದನ್ನು ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ಕರ್ಪೂರ ಹಚ್ಚಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.